ಉಳ್ಳಾಲದ ಸೈಯದ್ ಮದನಿ ದರ್ಗಾದ ಆಡಳಿತಗೂ ಒಳಪಡೇನ ಉಳ್ಳಾಲ ಕೋಟೆಪುರ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆಡು ಶಾಲಾ ವಿದ್ಯಾರ್ಥಿದ ಸಂಸತ್ ಚುನಾವಣೆಯನ್ನು ನಮ್ಮ ದೇಶದ ಚುನಾವಣೆದ ಮಾದರಿಡು ನಡಪಾದು ವಿದ್ಯಾರ್ಥಿಗಳಿಗೆ ಚುನಾವಣೆ ಪಂಡ ದಾದ ಎಂಚ ಪಂಡದ ಮಾಹಿತಿ ಕೊರಿಯರು. ಉಳ್ಳಾಲ ಕೋಟೆಪುರ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆಡು ವಿದ್ಯಾರ್ಥಿ ಸಂಸತ್ತದ ಚುನಾವಣೆ ಸೋಮವಾರ ನಡಪಾಯಿರು. ಆಂಡ ಇಂದೆತ್ತ ವಿಶೇಷದಾದ ಪಂಡ ಶಾಲಾ ವಿದ್ಯಾರ್ಥಿ ಸಂಸತ್ತದ ಚುನಾವಣೆನು ನಮ್ಮ ದೇಶದ ಚುನಾವಣೆದ ಮಾದರಿಡು ನಡಪಾದು ಚುನಾವಣೆ ಪಂಡ ಎಂಚ ದಾದ ಪಂಡದು ವಿದ್ಯಾರ್ಥಿಗಳಿಗೆ ಮಾಹಿತಿಲ ಈ ಚುನಾವಣೆಡು ಅಧ್ಯಾಪಕ ಬಳಗದಗಳು ತೆರಿಪಾದು ಕೊರಿಯರು. ಶಾಲಾ ಮುಖ್ಯೋಪಾಧ್ಯಾಯರು ಶ್ರೀಮತಿ ಗೀತಾ ಡಿ ಶೆಟ್ಟಿ ಪಾತೆರೊಂದು ತಂಕಲ್ನ ಶಾಲೆಡು ಇಲಾಖಾ ಅಧಿಕಾರಿಲಿನ ಸೂಚನೆ ಪ್ರಕಾರ ಚುನಾವಣೆ ನಡಪಾದ ವಿದ್ಯಾರ್ಥಿಗಳ ದೇಶದ ಚುನಾವಣೆ ಎದುರಿಸವನ ಬಗೆಟ್ ಮಾಹಿತಿಲ ಕೊರ್ತಾ ಪಂಡದು ತೆರಿಪಾಯರು.
ಈ ದಿನ ನಮ್ಮ ಟಿಪ್ಪು ಸುಲ್ತಾನ್ ಶಿಕ್ಷಣ ಸಂಸ್ಥೆಯ ಪ್ರೌಢಶಾಲಾ ವಿಭಾಗದ ವಿದ್ಯಾರ್ಥಿ ಪಾರ್ಲಿಮೆಂಟಿನ ಚುನಾವಣೆ ನಡೆಯುತ್ತಿದೆ. ಈ ಚುನಾವಣೆಯಲ್ಲಿ ವಿದ್ಯಾರ್ಥಿ ಪಾರ್ಲಿಮೆಂಟಿನ ಶಾಲಾ ನಾಯಕ, ಉಪನಾಯಕರನ್ನು ಆಯ್ಕೆ ಮಾಡಿ ತದನಂತರ ಇತರ ಮಂತ್ರಿಗಳ ಅಂದರೆ ಶಿಕ್ಷಣ ಮಂತ್ರಿ, ಶಿಸ್ತು ಮಂತ್ರಿ, ಮತ್ತು ಆಹಾರ ಮಂತ್ರಿ, ಸ್ವಚ್ಛತಾ ಮಂತ್ರಿ, ಆರೋಗ್ಯ ಮಂತ್ರಿ, ಹೀಗೆ ಹಲವು ಮಂತ್ರಿಗಳ ಆಯ್ಕೆ ಮತ್ತೆ ನಡೆಯಲಿಕ್ಕಿದೆ. ಅಂತೂ ಈ ಒಂದು ಚುನಾವಣೆ ಬಹಳ ಅಚ್ಚುಕಟ್ಟಾಗಿ ನಡೆಯುವಂತೆ ಬಹಳ ನನ್ನೆಲ್ಲ ಸಹೋದ್ಯೋಗಿಗಳು ಶ್ರಮ ಪಟ್ಟಿದ್ದಾರೆ. ಅದರಲ್ಲೂ ನನ್ನ ಸಹೋದ್ಯೋಗಿಯಾದಂತಹ ಚಿತ್ರಕಲಾ ಶಿಕ್ಷಕರಾದ ಶ್ರೀಯುತ ರಫೀಕ್ ತುಂಬಿಯವರು ಈ ಚುನಾವಣೆಯನ್ನು ಬಹಳ ಉತ್ತಮ ರೀತಿಯಲ್ಲಿ ಮಾಡಬೇಕು ಎನ್ನುವುದಾಗಿ ಭಾವಿಸಿ ಒಂದು ಹೊಸತನದ ಪರಿಚಯವನ್ನು ವಿದ್ಯಾರ್ಥಿಗಳಿಗೆ ಮಾಡಲಿಕ್ಕೆ ಹೊರಟಿದ್ದಾರೆ. ಕಳೆದ ವರ್ಷ ಇದೇ ರೀತಿ ನಮ್ಮ ವಿದ್ಯಾರ್ಥಿ ಪಾರ್ಲಿಮೆಂಟಿನ ಚುನಾವಣೆಯಲ್ಲಿ EVM ಮಿಷನನ್ನು ಬಳಸಿ ಬೀಪ್ ಸೌಂಡನ್ನು ಪರಿಚಯವನ್ನು ಮಾಡಿಸುವುದರ ಮೂಲಕ ನಮ್ಮ ಶಾಲಾ ನಾಯಕ ಉಪನಾಯಕರ ಆಯ್ಕೆ ನಡೆದಿತ್ತು. ಈ ಒಂದು ಹೊಸತನ ನಮ್ಮ ಆಸುಪಾಸಿನ ಶಾಲೆಗಳಲ್ಲೂ ಹಾಗೂ ನಮ್ಮ ಟ್ರಸ್ಟಿಗೂ ಶಿಕ್ಷಣ ಇಲಾಖೆಗೂ ಕೂಡ ಬಹಳ ಇಲಾಖೆಯವರು ಕೂಡ ಬಹಳ ನಮ್ಮನ್ನು ಪ್ರಶಂಸೆ ಮಾಡಿದ್ದಾರೆ. ಆ ಪ್ರಶಂಸೆಯಲ್ಲಿ ಹೊಗಳಿಕೆಯಲ್ಲಿ ಖುಷಿಪಟ್ಟಂಥ ನನ್ನ ಸಹೋದ್ಯೋಗಿಗಳು ಈ ಬಾರಿಯೂ ಕೂಡ ಒಂದು ಹೊಸತನವನ್ನು ತರಬೇಕು ಎನ್ನುವುದಾಗಿ ಶ್ರಮಿಸಿ ಈ ಸಲ ಪಿಂಕ್ ಬೂತಿನ ರಚನೆಯನ್ನು ಮಾಡಿದ್ದಾರೆ. ಅಂದರೆ ಈ ಪಿಂಕ್ ಬೂತನ್ನು ಚುನಾವಣೆಯಲ್ಲಿ ಯಾಕೆ ಉಪಯೋಗಿಸ್ತಾರೆ, ಅಲ್ಲಿ ಎಂತಹ ಕೆಲಸಗಳು ನಡೀತವೆ, ಅಲ್ಲಿ ಹೇಗೆ ಸಿದ್ಧತೆಗಳನ್ನು ಮಾಡಿರ್ತಾರೆ ಎನ್ನುವ ಸಂಪೂರ್ಣ ಪರಿಚಯ ಅವರಿಗೆ ಮಾಡಲಿಕ್ಕೆ ಪ್ರಯತ್ನಿಸಿದ್ದಾರೆ. ಈ ಒಂದು ಕೆಲಸಕ್ಕೆ ನನ್ನೆಲ್ಲ ಸಹೋದ್ಯೋಗಿಗಳು ಶ್ರಮಿಸಿದ್ದಾರೆ. ಹಾಗಾಗಿ ಇಂತಹ ಹಲವು ಹೊಸ ಹೊಸ ಚಟುವಟಿಕೆಗಳು ನಮ್ಮ ಶಾಲೆಯಲ್ಲಿ ಪ್ರತಿ ವರ್ಷ ನಡೆಯುವಂತಾಗಲಿ ಎಂಬುದಾಗಿ ನನ್ನ ಆಶಯ. ಹಾಗೆಯೇ ಈ ಒಂದು ಪಾರ್ಲಿಮೆಂಟಿನ ಚುನಾವಣೆಗೆ ಶ್ರಮಿಸಿದಂತಹ ನನ್ನೆಲ್ಲ ಸಹೋದ್ಯೋಗಿಗಳಿಗೆ ನಾನು ಅಭಿನಂದನೆಯನ್ನು ಸಲ್ಲಿಸುತ್ತಾ ನನ್ನ ಎರಡು ಮಾತುಗಳನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ.
ಚುನಾವಣಾ ಕ್ರಮತ ಮುತುವರ್ಜಿ ವಹಿಸೊನ್ನ ಚಿತ್ರಕಲಾ ಅಧ್ಯಾಪಕರು ರಫೀಕ್ ತುಂಬೆ ಚುನಾವಣೆದ ಬಗೆಟ್ ಮಾಹಿತಿ ಕೊರಿಯರು.
ಪ್ರಜಾಪ್ರಭುತ್ವದ ಬಹುದೊಡ್ಡ ಚುನಾವಣೆಯ ಸನ್ನಿವೇಶವನ್ನು ನಮ್ಮ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವ ಉದ್ದೇಶದಿಂದ ಶಾಲೆಯಲ್ಲಿ ಶಾಲಾ ಸಂಸತ್ತಿನ ಚುನಾವಣೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಕಳೆದ ಎರಡು ಸಾರ್ವತ್ರಿಕ ಚುನಾವಣೆಯಲ್ಲಿ ಮತದಾನದ ಶೇಕಡ ಹೆಚ್ಚಿಸುವಲ್ಲಿ ಸರ್ಕಾರ ತುಂಬ ಪ್ರಯತ್ನ ಪಟ್ಟಿದ್ದು, ಆ ಮೂಲಕ ಮತಗಟ್ಟೆಯ ಸೌಂದರ್ಯೀಕರಣ ಕೆಲಸವನ್ನು ಮಾಡಿಕೊಂಡು ಚುನಾವಣೆಯ ಫಲಿತಾಂಶ, ಸಾರಿ, ಚುನಾವಣೆಯ ಶೇಕಡಾವಾರು ಜಾಸ್ತಿ ಮಾಡುವ ನಿಟ್ಟಿನಲ್ಲಿ ಕ್ರಮ ವಹಿಸಿದೆ. ಆ ಪರಿಕಲ್ಪನೆಯಲ್ಲಿ ಮಹಿಳೆಯರ ಮತ ಅಧಿಕ ಇದರಲ್ಲಿ ಚಲಾವಣೆ ಆಗಬೇಕು ಎಂಬ ಉದ್ದೇಶದಿಂದ ಪಿಂಕ್ ಬೂತ್ ಎಂಬ ಪರಿಕಲ್ಪನೆಯನ್ನು ಸರ್ಕಾರ ಇಲ್ಲಿ ಅಳವಡಿಸಿಕೊಂಡಿತ್ತು. ಆ ಪಿಂಕ್ ಬೂತಿನ ಪರಿಕಲ್ಪನೆ ಏನು ಎಂಬುದು ನಮ್ಮ ವಿದ್ಯಾರ್ಥಿಗಳಿಗೂ ಕೂಡ ಅದು ಗೊತ್ತಾಗಬೇಕು, ಅದರ ಉದ್ದೇಶ ಏನು ಎಂಬುದರ ಬಗ್ಗೆ ಮಕ್ಕಳಿಗೆ ಗೊತ್ತಾಗಬೇಕು ಎಂಬ ನಿಟ್ಟಿನಲ್ಲಿ ನಾವು ಇವತ್ತು ನಮ್ಮ ಶಾಲೆಯಲ್ಲಿ ಎಲ್ಲ ನನ್ನ ಸಹ ಶಿಕ್ಷಕರ ಸಹಕಾರದೊಂದಿಗೆ, ನಮ್ಮ ಶಾಲೆಯ ಸಿಬ್ಬಂದಿ ವರ್ಗದ ಸಹಕಾರದೊಂದಿಗೆ, ನಮ್ಮ ಮುಖ್ಯ ಗುರುಗಳ ಮಾರ್ಗದರ್ಶನದಲ್ಲಿ ನಾವೊಂದು ಪಿಂಕ್ ಬೂತನ್ನು ಇಲ್ಲಿ ಆಯೋಜನೆ ಮಾಡಿಕೊಂಡು ವಿದ್ಯಾರ್ಥಿ ಸಂಸದ ಚುನಾವಣೆ ನಡೆಸ್ಕೊಂಡು ಬಂದು ನಡೆಸ್ತಾ ಇದ್ದೇವೆ. ಕಾರಣ ಇಷ್ಟೇ, ವಿದ್ಯಾರ್ಥಿ ಜೀವನದಲ್ಲಿ ಅವನು ನಾಯಕತ್ವದ ಗುಣವನ್ನು ಬೆಳೆಸಿಕೊಂಡರೆ ಮುಂದೊಂದು ದಿನ ಉತ್ತಮ ನಾಯಕನಾಗಬಲ್ಲ ಎಂಬ ಒಂದು ಭರವಸೆಯಿಂದ ನಾವು ಮಕ್ಕಳಿಗೆ ಚುನಾವಣೆಯ ಪ್ರಕ್ರಿಯೆಗಳನ್ನು ತಿಳಿ ಹೇಳಲು, ತಿಳಿಸಿಕೊಡಲು ಈ ಚುನಾವಣೆಯನ್ನು ನಡೆಸ್ತಾ ಇದ್ದೇವೆ.
ನಾನು ಮೊಹಮ್ಮದ್ ರಿಮಾದ್ ಸಾಹಿಲ್, ಅನುದಾನಿತ ಟಿಪ್ಪು ಸುಲ್ತಾನ್ ಕೋಟೆಪುರ ಪ್ರೌಢಶಾಲೆಯಲ್ಲಿ 10ನೇ ತರಗತಿಯಲ್ಲಿ ಕಲಿಯುತ್ತಿದ್ದೇನೆ. ವಿದ್ಯಾರ್ಥಿ ಸಂಸತ್ತು ಚುನಾವಣೆಯಲ್ಲಿ ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಸ್ಪರ್ಧಿಸುತ್ತಿದ್ದೇನೆ.
ಅನುದಾನಿತ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆ ಕೋಟೆಪುರ ಉಳ್ಳಾಲ ಇಲ್ಲಿ ಶಾಲಾ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆ ನಡೆಯುತ್ತಿದ್ದು, ಚುನಾವಣಾ ಕಣದಲ್ಲಿ 10ನೇ ತರಗತಿಯ ವಿದ್ಯಾರ್ಥಿಗಳಾದ ಮೊಹಮ್ಮದ್ ರಿಮಾಜ್ ಸಾಯಿಲ್, ಅಹ್ಮದ್ ನಾಜಿಮ್, ಫಾತಿಮಾ ರಿದಾ ಈ ಮೂವರು ಶಾಲಾ ನಾಯಕ ಸ್ಥಾನಕ್ಕೆ ಸ್ಪರ್ಧಿಸುತ್ತಿದ್ದಾರೆ. ಚುನಾವಣಾ ಪ್ರಕ್ರಿಯೆ ಉತ್ತಮವಾಗಿ ನಡೆಯುತ್ತಿದ್ದು, ಪಿಂಕ್ ಬೂತನ್ನು ಪರಿಚಯಿಸಲಾಗಿದೆ. ನಾನು ವೋಟ್ ಮಾಡಿದ್ದೇನೆ, ಫಲಿತಾಂಶಕ್ಕಾಗಿ ಕಾಯುತ್ತಿದ್ದೇನೆ.
ಪ್ರಜಾಪ್ರಭುತ್ವದ ಬಹುದೊಡ್ಡ ಹಬ್ಬವಾದಂಥ ಚುನಾವಣಾ ಪ್ರಕ್ರಿಯೆಗಳನ್ನು ನಮ್ಮ ಸಂಸ್ಥೆಯ ವಿದ್ಯಾರ್ಥಿಗಳಿಗೆ ಮನದಟ್ಟು ಮಾಡುವ ರೀತಿಯಲ್ಲಿ ನಾವು ಇವತ್ತು ನಮ್ಮ ಶಾಲಾ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆಯನ್ನು ಇಲ್ಲಿ ನಾವು ಆಯೋಜಿಸಿದ್ದೇವೆ. ನಿಮಗೆ ಗೊತ್ತಿರಬಹುದು, ಕಳೆದ 2 ಸಾರ್ವತ್ರಿಕ ಚುನಾವಣೆಗಳಲ್ಲಿ ಮತಗಟ್ಟೆಯನ್ನು ಸೌಂದರ್ಯೀಕರಣ ಮಾಡಿಕೊಂಡು ಚಲಾವಣೆ ಆಗುವ ಮತದಾನದ ಶೇಕಡವನ್ನು ಜಾಸ್ತಿ ಮಾಡಿಸುವಲ್ಲಿ ಸರ್ಕಾರ ಬಹಳ ಪ್ರಯತ್ನವನ್ನು ಪಟ್ಟಿತ್ತು. ಆಗ ಕಂಡುಕೊಂಡದ್ದವರು ಮತಗಟ್ಟೆ ಸೌಂದರ್ಯ ಮಾಡುವಂಥದ್ದು. ಅದರಲ್ಲಿ ಒಂದು ಪರಿಕಲ್ಪನೆ ಪಿಂಕ್ ಬೂತ್ ಅಂತ ಹೇಳಿಕೊಂಡು. ಈ ಪಿಂಕ್ ಬೂತ್ ಯಾಕಂತ ಹೇಳಿದರೆ, ಮಹಿಳೆಯರ ಮತದಾನ, ಮಹಿಳೆಯರು ಆದಷ್ಟು ಜಾಸ್ತಿ ಮತದಾನ ಮಾಡಬೇಕು, ಮಹಿಳೆಯರ ಮತದಾನ ಶೇಕಡ ಜಾಸ್ತಿ ಆಗಬೇಕು ಎಂಬ ಉದ್ದೇಶದಿಂದ ಪಿಂಕ್ ಮತಗಟ್ಟೆ ನಿರ್ಮಿಸಿದರು. ಆ ಪಿಂಕ್ ಮತಗಟ್ಟೆ ಏನು ಎಂಬುದರ ಪರಿಕಲ್ಪನೆಯನ್ನು ನಮ್ಮ ಶಾಲೆ ವಿದ್ಯಾರ್ಥಿಗಳಿಗೆ ತೋರಿಸಿಕೊಳ್ಳಲಿಕ್ಕೋಸ್ಕರ ನಾವಿವತ್ತು ಪಿಂಕ್ ಮತಗಟ್ಟೆಯನ್ನು ರೆಡಿ ಮಾಡಿಕೊಂಡು ಅದರಲ್ಲಿ ಶಾಲಾ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆಯನ್ನು ನಡೆಸಿಕೊಂಡು ಬಂದಿದ್ದೇವೆ. ಇಲ್ಲಿ ನಮ್ಮ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ದೆಸೆಯಲ್ಲಿ ಅವನಿಗೆ ನಾಯಕ ಸ್ಥಾನದ ಗುಣಮಟ್ಟದ ನಾಯಕತ್ವ ಹೇಗೆ ಮಾಡಬೇಕು, ನಾಯಕ ಸ್ಥಾನ ಹೇಗಿರ್ತದೆ ಎಂಬುದರ ಬಗ್ಗೆ ತಿಳಿದುಕೊಳ್ಳಲು ಇದೊಂದು ಸಹಕಾರಿಯಾದಂಥ ಚುನಾವಣೆ ಪ್ರಕ್ರಿಯೆ. ಇಲ್ಲಿ ಈ ಚುನಾವಣೆ ಪ್ರಕ್ರಿಯೆಯಲ್ಲಿ ನಾವು ನಾಮಿನೇಷನ್ ನಾಮಪತ್ರ ಸಲ್ಲಿಸುವುದುಂಟು, ನಾಮಪತ್ರ ತಿರಸ್ಕಾರ ಆಗುವುದುಂಟು, ನಾಮಪತ್ರ ಹಿಂತೆಗೆಯುವುದು ಉಂಟು, ಮತ್ತು ನಾಮಪತ್ರವನ್ನು ನಾವು ಅಂಗೀಕರಿಸಿಕೊಂಡು ಅದನ್ನು ಅಂಗೀಕರಿಸುವಂಥ ಪ್ರಕ್ರಿಯೆಗಳು ನಡೆದುಕೊಂಡು 3 ವಿದ್ಯಾರ್ಥಿಗಳು, 10ನೇ ಕ್ಲಾಸ್ನ 3 ವಿದ್ಯಾರ್ಥಿಗಳು ಮುಖ್ಯಮಂತ್ರಿ ಸ್ಥಾನಕ್ಕಾಗಿ ಈಗಾಗಲೇ ಸ್ಪರ್ಧಿಸ್ತಾ ಇದ್ದಾರೆ. ಈಗಾಗಲೇ ಚುನಾವಣೆ ಪ್ರಕ್ರಿಯೆ ನಡೀತಾ ಇದೆ. ಮಕ್ಕಳು ಬಹಳ ಖುಷಿ ಖುಷಿಯಲ್ಲಿ ಚುನಾವಣೆ ಪ್ರಕ್ರಿಯೆಗಳಲ್ಲಿ ಭಾಗವಹಿಸಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಅನುದಾನಿತ ಟಿಪ್ಪು ಸುಲ್ತಾನ್ ಶಿಕ್ಷಣ ಸಂಸ್ಥೆಯ ಮುಖ್ಯ ಗುರುಗಳಾದ ಶ್ರೀಮತಿ ಗೀತಾ ಡಿ ಶೆಟ್ಟಿ ಅವರು, ನನ್ನೆಲ್ಲ ಸಹೋದ್ಯೋಗಿ ಬಂಧು ಮಿತ್ರರು, ನಮ್ಮೆಲ್ಲ ಸಂಸ್ಥೆಯ ಸಿಬ್ಬಂದಿ ವರ್ಗದವರು ಕೂಡ ಈ ಒಂದು ಪಿಂಕ್ ಬೂತನ್ನು ರಚಿಸುವಲ್ಲಿ ಬಹಳಷ್ಟು ನನ್ನೊಟ್ಟಿಗೆ ಶ್ರಮ ವಹಿಸಿದ್ದಾರೆ, ಸಹಕರಿಸಿದ್ದಾರೆ. ಖುಷಿ ಆಗ್ತಾ ಇದೆ. ಒಂದು ಹೊಸತಾದಂಥ ಒಂದು ಪರಿಕಲ್ಪನೆಯನ್ನು ತಂದು ನಮ್ಮ ಸಂಸ್ಥೆಯಲ್ಲಿ ಚುನಾವಣೆ ನಡೆಸುವುದರಿಂದ ನಮಗೆ ಬಹಳ ಖುಷಿ ಆಗ್ತಾ ಇದೆ.
ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆಯನ್ನು ನಡೆಸಿದ್ದೇವೆ. ಜೂನ್ ತಿಂಗಳಲ್ಲಿ ವಿದ್ಯಾರ್ಥಿ ಸಂಸತ್ತು ಸೇರಿದಂತೆ ಎಲ್ಲ ಸಂಘ ಸಂಸ್ಥೆಗಳು ರಚನೆ ಆಗಬೇಕು ಅಂತಲೂ ಸರ್ಕಾರದ ಇಲಾಖೆಯ ಸುತ್ತೋಲೆ ಕೂಡ ಇದೆ. ಆ ಪ್ರಕಾರವಾಗಿ ನಿಯಮಬದ್ಧವಾಗಿ ಚುನಾವಣಾ ಪ್ರಕ್ರಿಯೆ ನಡೆಸಿದ್ದೇವೆ. ಈ ವರ್ಷ ವಿಶೇಷ ಅಂತ ಹೇಳಿದರೆ, ನಮ್ಮ ಬೂತನ್ನು ಪಿಂಕ್ ಬೂತಾಗಿ ಪರಿವರ್ತನೆ ಮಾಡಿಕೊಂಡು ಆ ಬೂತಿನ ವಿಶೇಷತೆ ಏನು, ಮಹತ್ವ ಏನು ಮಕ್ಕಳಿಗೆ ತಿಳ್ಕೋಕ್ಕೋಸ್ಕರ ಉತ್ತಮ ಓಟು ಆಗುವುದಕ್ಕೆ, ಮತದಾನ ಹೆಚ್ಚುವರಿ ಮಾಡುವುದಕ್ಕೆ ಬೇಕಾಗಿ ಎಲ್ಲರಿಗೂ ಒಂದು ರೀತಿಯ ಅವೇರ್ನೆಸ್, ಅರಿವು ಮೂಡಿಸುವ ದೃಷ್ಟಿಯಲ್ಲಿ ನಾವು ಈ ಹೊಸತನವನ್ನು ಈ ವರ್ಷ ಮಾಡಿದ್ದೇವೆ. ಈ ಚುನಾವಣಾ ಪ್ರಕ್ರಿಯೆಯಲ್ಲಿ ನಮ್ಮ ಶಾಲೆಯ ಎಲ್ಲ ಸಿಬ್ಬಂದಿ ವರ್ಗರು, ಶಿಕ್ಷಕರು, ಶಿಕ್ಷಕೇತರರು, ಅದೇ ರೀತಿ ಎಲ್ಲ ಮಕ್ಕಳು ತುಂಬ ಉತ್ತಮ ರೀತಿಯಲ್ಲಿ ಭಾಗವಹಿಸಿದ್ದಾರೆ. ಎಲ್ಲರೂ ಖುಷಿ ಖುಷಿಯಾಗಿದ್ದಾರೆ. ಧನ್ಯವಾದಗಳು.
ಅನುದಾನಿತ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆ ಕೋಟೆಪುರ ಉಳ್ಳಾಲ ಇವತ್ತು ಚುನಾವಣಾ ಹಬ್ಬ ಅಂತ ಹೇಳ್ಬೋದು. ಒಂದು ವಿಶೇಷವಾಗಿ ಅಂದರೆ ಪಿಂಕ್ ಬೂತ್. ಇವತ್ತು ಸರ್ಕಾರದ ಅಭಿವೃದ್ಧಿ ಕಾರ್ಯಗಳಲ್ಲಿ ಮಹಿಳೆಯರ ಸ್ಥಾನಮಾನ ಕೂಡ ಒಂದು. ಈ ಮಹಿಳೆಯರ ಸ್ಥಾನಮಾನವನ್ನು ಅಭಿವೃದ್ಧಿಪಡಿಸುವ ಕಾರ್ಯಕ್ರಮದಲ್ಲಿ ಒಂದು ಪರಿಕಲ್ಪನೆ ಅಂದರೆ ಪಿಂಕ್ ಬೂತ್. ಮಹಿಳೆಯರ ಓಟಿನ ಹಕ್ಕುಗಳ ಬಗ್ಗೆ ಒಂದು ಜಾಗೃತಿ ಅಂತ ಹೇಳ್ಬೋದು. ಇದೇ ಪರಿಕಲ್ಪನೆಯನ್ನು ಇವತ್ತು ನಮ್ಮ ಶಾಲಾ ಮುಖ್ಯೋಪಾಧ್ಯಾಯಿನಿಯವರಾದ ಶ್ರೀಮತಿ ಗೀತಾ ಡಿ ಶೆಟ್ಟಿಯವರು ಹಾಗೂ ಚಿತ್ರಕಲಾ ಶಿಕ್ಷಕರಾದ ಶ್ರೀ ಬಿ ಎಂ ರಫೀಕ್ ತುಂಬೆಯವರು ನಮ್ಮ ಶಾಲೆಯಲ್ಲೂ ಕೂಡ ಈ ಪಿಂಕ್ ಬೂತ್ ಪರಿಕಲ್ಪನೆಯನ್ನು ನಡೆಸಬೇಕೆಂದು ಆಲೋಚಿಸಿ ಇವತ್ತು ಮತದಾನ ಕಾರ್ಯ ನಡೀತಾ ಇದೆ. ಇದಕ್ಕೆ ಸಹಕರಿಸಿದ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳುತ್ತಾ, ಮತ ಹಾಕಿದ ಎಲ್ಲ ವಿದ್ಯಾರ್ಥಿಗಳಿಗೂ ತಮ್ಮ ಹಕ್ಕಿನ ಬಗ್ಗೆ ಅರಿವು ಇರಲಿ ಎಂದು ಹೇಳುತ್ತಾ ಅವಕಾಶಕ್ಕಾಗಿ ವಂದನೆಗಳು.
36 ಬರ್ತಾ ಕರೆಕ್ಟಾಗಿ. ಅಬ್ದುಲ್ ರೆಹಮಾನ್ 7, ಅಬ್ದುಲ್ ರೆಹಮಾನ್ ನಿಷಾದ್.
ನಮ್ಮ ಟಿಪ್ಪು ಅನುದಾನಿತ ಟಿಪ್ಪು ಸುಲ್ತಾನ್ ಪ್ರೌಢಶಾಲೆ ಕೋಟೆಪುರ ಉಳ್ಳಾಲ, ಇಲ್ಲಿ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗೆ ನಾವು ಸಂಸತ್ ಚುನಾವಣೆಯನ್ನು ಆಯೋಜಿಸಿದ್ದು, ಈ ಚುನಾವಣೆಯಲ್ಲಿ ಫಾತಿಮಾ ರಿದ 64 ಅಂಕವನ್ನು ಪಡೆದು ವಿದ್ಯಾರ್ಥಿ ಶಾಲಾ ಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆಯಾಗಿದ್ದಾಳೆ. ಇವರಿಗೆ ಅಭಿನಂದನೆಗಳು. ಅದೇ ರೀತಿ ದ್ವಿತೀಯ ಸ್ಥಾನವನ್ನು ಮೊಹಮ್ಮದ್ ರಿಮಾ ಶಾಹಿಲ್ ಇವರು 24 ಮತವನ್ನು ಗಳಿಸುವುದರ ಮೂಲಕ ಶಾಲಾ ಉಪನಾಯಕನ ಸ್ಥಾನಕ್ಕೆ ಆಯ್ಕೆಯಾಗಿದ್ದು ಇವರಿಗೆ ಕೂಡ ಅಭಿನಂದನೆಗಳು. ಅದೇ ರೀತಿ ವಿರೋಧ ಪಕ್ಷದ ನಾಯಕನಾಗಿದ್ದು 10ನೇ ತರಗತಿಯ ಅಹಮದ್ ನಾಜಿಮ್ರವರು ಆಯ್ಕೆಯಾಗಿದ್ದಾರೆ. ಇವರು ಒಟ್ಟು 3 ಮತವನ್ನು ಪಡೆದುಕೊಂಡಿದ್ದಾರೆ. ಅಭಿನಂದನೆಗಳನ್ನು ಸಲ್ಲಿಸುತ್ತಾ ನನ್ನ ಮಾತನ್ನು ಮುಕ್ತಾಯಗೊಳಿಸ್ತೇನೆ.
ಶಾಲಾ ವಿದ್ಯಾರ್ಥಿಗಳು ಚುನಾವಣೆ ಎದುರಿಸಿನ ಶಾಲಾ ಮಂತ್ರಿಮಂಡಲದ ವಿದ್ಯಾರ್ಥಿಗಳು ಚುನಾವಣೆದ ಬಗ್ಗೆ ತಂಗಲ ಅನುಭವನ ಪಟ್ಟೊಂಡೇರು.
25-26ನೇ ಸಾಲಿನ ಶಾಲಾ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆಯಲ್ಲಿ ಶಾಲಾ ನಾಯಕಿ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದ್ದು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆಯಾಗಿರುತ್ತೇನೆ. ನನ್ನನ್ನು ಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದ ನನ್ನ ಎಲ್ಲ ಸಹಪಾಠಿಗಳಿಗೂ, ಚುನಾವಣೆಯಲ್ಲಿ ಸ್ಪರ್ಧಿಸಲು ಅವಕಾಶ ಮಾಡಿಕೊಟ್ಟಂತಹ ಸಂಸ್ಥೆಯ ಮುಖ್ಯ ಗುರುಗಳಿಗೂ, ಎಲ್ಲ ಶಿಕ್ಷಕರಿಗೂ ನಾನು ಅಭಿನಂದನೆ ಸಲ್ಲಿಸುತ್ತಿದ್ದೇನೆ.
ಆತ್ಮೀಯರೇ, ಇವತ್ತು ಮಧ್ಯಾಹ್ನ 2 ಗಂಟೆಯಿಂದ ಅನುದಾನಿತ ಟಿಪ್ಪು ಸುಲ್ತಾನ್ ಶಿಕ್ಷಣ ಸಂಸ್ಥೆ ಕೋಟೆಪುರ ಉಳ್ಳಾಲದಲ್ಲಿ 2025-26ನೇ ಶೈಕ್ಷಣಿಕ ವರ್ಷದ ಶಾಲಾ ನಾಯಕನ ಸ್ಥಾನಕ್ಕಾಗಿ ನಾವು ಚುನಾವಣೆಯನ್ನು ಪಿಂಕ್ ಬೂತ್ ಪರಿಕಲ್ಪನೆಯಡಿಯಲ್ಲಿ ಚುನಾವಣೆಯನ್ನು ನಡೆಸಿದ್ದೆವು. ಈ ಚುನಾವಣೆಯಲ್ಲಿ ಪಿಂಕ್ ಬೂತಲ್ಲಿ ಅಧಿಕಾರಿಗಳಾಗಿ ಕೆಲಸ ಮಾಡಿದವರು ನಮ್ಮ ಶಾಲೆಯ ಮಹಿಳಾ ಶಿಕ್ಷಕರಾಗಿರ್ತಾರೆ. ಈ ಒಂದು ಚುನಾವಣಾ ಪ್ರಕ್ರಿಯೆ ಬಹಳ ಉತ್ತಮವಾಗಿ ಖುಷಿಯಾಗಿ ನಡೆದಿದೆ. ಇದೀಗ ಅದರ ಫಲಿತಾಂಶವನ್ನು ಘೋಷಣೆ ಮಾಡುವ ಅಂಥ ಒಂದು ಸಮಯ ಬಂದಿದೆ. ಮೊದಲನೇದಾಗಿ 2025-26ನೇ ಸಾಲಿನ ಶಾಲಾ ಸಂಸತ್ತಿನ ನಾಯಕಿಯಾಗಿ ಕುಮಾರಿ ಫಾತಿಮಾ ರಿದಾ ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾಳೆ. ಅವಳಿಗೆ ನಾವು ನಮ್ಮ ಮುಖ್ಯ ಗುರುಗಳು ಅವಳು ಮುಖ್ಯಮಂತ್ರಿಯಾಗಿ ಆಯ್ಕೆಯಾಗಿದ್ದಾಳೆ ಎಂಬುದರ ಬಗ್ಗೆ ದೃಢಪತ್ರಿಕೆಯೊಂದಿಗೆ ಅವರನ್ನು ಅಭಿನಂದಿಸುವ ಒಂದು ಪ್ರಮಾಣ ಪತ್ರವನ್ನು ನೀಡ್ತಾ ಇದ್ದಾರೆ. ಈಗ ಫಾತಿಮಾ ರಿದಾ ವೇದಿಕೆಗೆ ಬರಬೇಕು. ಅದೇ ರೀತಿ ಇವತ್ತು ಉಪಮುಖ್ಯಮಂತ್ರಿ ಸ್ಥಾನಕ್ಕೆ ಆಯ್ಕೆಯಾದವರು ಮೊಹಮ್ಮದ್ ರಿಮಾಸ್ ಸಾಹಿಲ್ ಅವರಿಗೂ ಕೂಡ ಈ ವೇದಿಕೆಯಲ್ಲಿ ನಮ್ಮ ಮುಖ್ಯ ಗುರುಗಳು ಅವರು ಉಪಮುಖ್ಯಮಂತ್ರಿ ಆಗಿದ್ದಾರೆ ಎಂಬುದರ ದೃಢೀಕರಣ ಪತ್ರದೊಂದಿಗೆ ಅವರನ್ನು ಕೂಡ ಅಭಿನಂದಿಸ್ತಾ ಇದ್ದೇವೆ. ಧನ್ಯವಾದಗಳು. ವಿರೋಧ ಪಕ್ಷದ ನಾಯಕನಾಗಿ ಆಯ್ಕೆಯಾದವರು ಅಹಮದ್ ನಾಜಿಮ್. ಅಹಮದ್ ನಾಜಿಮ್ ಕೂಡ ವೇದಿಕೆ ಬಂದು ಈ ಪ್ರಮಾಣ ಪತ್ರವನ್ನು ಪಡ್ಕೊಳ್ಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
ಈ ಒಂದು ಚುನಾವಣಾ ಪ್ರಕ್ರಿಯೆಯಲ್ಲಿ ಭಾಗವಹಿಸಿ ಮತ್ತು ಸಹಕರಿಸಿದಂಥ ನನ್ನೆಲ್ಲ ಸಹೋದ್ಯೋಗಿ ಬಂಧು ಮಿತ್ರರಿಗೂ, ನನ್ನೆಲ್ಲ ಪ್ರೀತಿಯ ವಿದ್ಯಾರ್ಥಿಗಳಿಗೂ ಕೂಡ ಮತ್ತು ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಈ ಒಂದು ವಿದ್ಯಾಸಂಸ್ಥೆಯ ಚುನಾವಣಾ ಪ್ರಕ್ರಿಯೆಯನ್ನು ಇಲ್ಲಿಗೆ ನಾವು ಕೊನೆಗೊಳಿಸ್ತಾ ಇದ್ದೇವೆ. ಜೈ ಹಿಂದ್.